ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಪಿ ಎಂ ಕಿಸಾನ್ ಯೋಜನೆ ಹಣ ನಿಮ್ಮ ಒಂದು ಖಾತೆಗೆ ಬರ್ಬೇಕಂದ್ರೆ ಕೇಂದ್ರ ಸರ್ಕಾರದಿಂದ ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಇನ್ನು ಮುಂದೆ ಈ ಒಂದು ಕಾರ್ಡ್ ಕಡ್ಡಾಯವಾಗಿ ಇರಲೇಬೇಕಂತೆ. ಆ ಒಂದು ಕಾರ್ಡ್ ಕೂಡ ಅರ್ಜಿಗಳು ಪ್ರಾರಂಭ ಮಾಡಿದ್ದಾರೆ ಕೇಂದ್ರ ಸರ್ಕಾರದಿಂದ. ಬೇಗನೆ ಎಲ್ಲ ಒಂದು ರೈತರು ಈ ಒಂದು ಕಾರ್ಡನ್ನ ಪಡ್ಕೋಬಹುದು. ಈಗಾಗಲೇ ಕೆಲವು ರೈತರ ಹತ್ರ ಈ ಒಂದು ಕಾರ್ಡ್ ಇದ್ದಾವೆ, ಕೆಲವೊಂದು ರೈತರ ಹತ್ರ ಈ ಒಂದು ಕಾರ್ಡ್ ಇಲ್ಲ. ಮೊದಲಿಗೆ ತಿಳಿಸ್ಕೊಟ್ಟಿದೆ ಎಲ್ಲ ಒಂದು ರೈತರ ಹತ್ರ ಗುರುತಿನ ಕಾರ್ಡ್ ಇರಲೇಬೇಕಂತೇಳಿ. ಆದ್ರೆ ಈಗ ಮತ್ತೊಂದು ಹೊಸ ಕಾರ್ಡನ್ನ ಅನೌನ್ಸ್ ಮಾಡಿದ್ದಾರೆ. ಆ ಒಂದು ಕಾರ್ಡ್ ನಿಮ್ಮ ಹತ್ರ ಇರಲೇಬೇಕು. ಅಂದ್ರೆ ನಿಮ್ಮ ಒಂದು ಖಾತೆಗಳಿಗೆ ಪಿ ಎಂ ಕಿಸಾನ್ ಯೋಜನೆಯ ಹಣ ರಿಲೀಸ್ ಆಗತ್ತೆ, ಇಲ್ಲ ಅಂದ್ರೆ ಹಣ ರಿಲೀಸ್ ಆಗಲ್ಲ. ಅದ್ರ ಬಗ್ಗೆನೇ ಮಾತಾಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ನಿಮಗೆ ಉಪಯೋಗ ಆಗತ್ತೆ ಅಂತೇಳಿ ಈ ಒಂದು ವಿಡಿಯೋ ಮಾಡಿರೋದು. ಕೆಲವು ಜನ ಒಂದೊಂದು ರೀತಿಯಲ್ಲಿ ಹೇಳ್ತಿದ್ದಾರೆ, ಅವರು ಬಾಯಿದೆ ಅಂತೇಳಿ ಒಂದೊಂದು ರೀತಿಯಲ್ಲಿ ಹೇಳ್ತಿದ್ದಾರೆ. ಆದ್ರೆ ಏನು ಸರ್ಕಾರದಿಂದ ಮಾಹಿತಿ ಬಂದಿದೆಲ್ಲ ಅಷ್ಟೇ ತಿಳಿಸ್ಕೊಡ್ತೇವೆ. ವಿಡಿಯೋ ಕೊನೆ ತನಕ ನೋಡಿ, ಪ್ರತಿಯೊಂದು ಮಾಹಿತಿ ಅರ್ಥ ಆಗತ್ತೆ. ನೋಡಿ ಸ್ನೇಹಿತರೆ, ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಕೇಂದ್ರ ಸರ್ಕಾರದಿಂದ ಪಿ ಎಂ ನರೇಂದ್ರ ಮೋದಿ ಅವರು ಪಿ ಎಂ ಹಣ ಅಂದರೆ ಪಿ ಎಂ ಕಿಸಾನ್ ಯೋಜನೆ ಹಣ ಬರ್ಬೇಕಂದ್ರೆ ಒಂದೊಂದು ರೀತಿಯಲ್ಲಿ ಒಂದೊಂದು ರೀತಿಯಲ್ಲಿ ಒಂದು ಹೊಸ ರೂಲ್ಸ್ ತರ್ತಾನೆ ಇರ್ತಾರೆ. ದಿನನಿತ್ಯವಾಗಿ ಹೊಸ ರೂಲ್ಸ್ ಬಂದೇ ಬರತ್ತೆ. ನಮ್ಮದು ರಾಜ್ಯ ಸರ್ಕಾರದಿಂದ ಹೊಸ ರೂಲ್ಸ್ ಬರತ್ತೆ ಅಥವಾ ಕೇಂದ್ರ ಸರ್ಕಾರದಿಂದ ಆದರೂ ಹೊಸ ರೂಲ್ಸ್ ಬಂದೇ ಬರತ್ತೆ. ಒಟ್ಟಾರೆ ಈ ಒಂದು ರೈತರಿಗೆ ಸಂಬಂಧಪಟ್ಟಂತೆ ಏನಿದೆಯಲ್ಲ, ಸುಮಾರು ವರ್ಷಕ್ಕೆ ಒಂದು ವರ್ಷಕ್ಕೆ ಸುಮಾರು ಎರಡು ಎರಡು ಲಕ್ಷ ಗಟ್ಟಲೆ ಹೊಸದಾಗಿ ಅರ್ಜಿನ ಸಲ್ಲಿಸ್ತಿದ್ದಾರೆ ಎಲ್ಲ ಒಂದು ರೈತರು. ಅದೇ ಒಂದು ಕಾರಣಕ್ಕಾಗಿ ಈ ಒಂದು ಹೊಸ ರೂಲ್ಸ್ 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 ಅನ್ನ ಜಾರಿ ಮಾಡಿದ್ದಾರೆ. ಅಂದ್ರೆ ದಿನನಿತ್ಯವಾಗಿ ಪ್ರತಿದಿನ ಕೂಡ ಅರ್ಜಿ ಸಲ್ಲಿಸ್ತಾನೆ ಇದ್ದಾರೆ ಪಿ ಎಂ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತೆ. ಹೊಸ ಹೊಸ ರೈತರು ಹಾಕ್ತಿದ್ದಾರೆ ಅಂತ ಹೇಳಿ ಹೊಸ ಹೊಸ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಜಾರಿ ಕೂಡ ಮಾಡ್ತಿರುವಂತದ್ದು. ಆದ್ರೆ ಇದರಲ್ಲಿ ಏನು ಮಾಹಿತಿ ಬಂದಿದೆ ಅಂದ್ರೆ, ಈಗ ನಿಮ್ಮ ಬಳಿ ಒಂದು ಕಿಸಾನ್ ಕಾರ್ಡ್ ಇರಲೇಬೇಕಾಗತ್ತೆ. ಕಿಸಾನ್ ಪ್ರಮಾಣ ಪತ್ರ ಕಾರ್ಡ್ ಕಡ್ಡಾಯವಾಗಿ ಇರಲೇಬೇಕು. ಆ ಒಂದು ಕಾರ್ಡ್ ಯಾರ ಹತ್ರ ಇದಾರಲ್ಲ ಅಂಥವ್ರಿಗೆ ರಿಲೀಸ್ ಮಾಡ್ತಾರೆ, ಇಲ್ಲ ಅಂದ್ರೆ ಉಳಿದಂಥ ರೈತರಿಗೆ ರಿಲೀಸ್ ಮಾಡೋದಿಲ್ಲ ಅಂತ ಹೇಳಿ ಮೊನ್ನೆ ಸಭೆಯಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇದ್ರ ಬಗ್ಗೆನೇ ತಿಳಿಸ್ಕೊಡ್ಬೇಕಂತೇಳಿ ಈ ಒಂದು ವಿಡಿಯೋ ಮಾಡಿರೋದು. ನೋಡಿ, ಈ ಒಂದು ಪಿ ಎಂ ಕಿಸಾನ್ ಯೋಜನೆ ಕಾರ್ಡ್ ಅಂದ್ರೆ ನಿಮಗೆ ಒಂದು ಆಧಾರ್ ಕಾರ್ಡ್ ಇದ್ದಂತೆ. ಮೊದಲಿಗೆ ಗುರುತಿನ ಕಾರ್ಡ್ ಚೀಟಿ ಬಗ್ಗೆ ತಿಳಿಸ್ಕೊಟ್ಟಿದೆ. ಅಂದ್ರೆ ಗುರುತಿನ ಒಂದು ರೈತರ ಕಾರ್ಡ್ ಇದೆ ಅಂತೇಳಿ ಅದ್ರ ಬಗ್ಗೆ ಈಗಾಗಲೇ ಮಹಾರಾಷ್ಟ್ರದಲ್ಲಿ ಆಗ್ಬೋದು, ಹೈದರಾಬಾದ್ ಎಡ ಕಡೆ ಕೊಡ್ತಿದ್ದಾರೆ. ಆದ್ರೆ ಈ ಒಂದು ಪಿ ಎಂ ಕಿಸಾನ್ ಯೋಜನೆ ಕಾರ್ಡ್ ಇದೆಯಲ್ಲ, ಇದು ಕಡ್ಡಾಯವಾಗಿ ನಮ್ಮ ಹತ್ರ ಇರಲೇಬೇಕು. ಇರ್ಲಿಲ್ಲ ಅಂದ್ರೆ ದಯವಿಟ್ಟು ಆ ಒಂದು ಕಾರ್ಡನ್ನು ಪಡ್ಕೊಳ್ಳಿ, ಸರ್ಕಾರಕ್ಕೆ ಅಪ್ಲೈ ಮಾಡಿ, ಅದು ನಿಮಗೆ ಪೋಸ್ಟ್ ಆಫೀಸ್ ಮೂಲಕ ಮುಖಾಂತರಾಗಿ ಬರತ್ತೆ. ಇದ್ರ ಬಗ್ಗೆನೇ ವಿಡಿಯೋ ಮಾಡ್ಬೇಕಂತ ತಿಳಿಸ್ಕೊಟ್ಟಿದ್ದೆ. ಆದ್ರೆ ಹೇಗೆ ಪಡ್ಕೋಬೇಕಂತ ಕೆಲವು ಜನರು ರೈತರಿಗೆ ಗೊತ್ತೇ ಇಲ್ಲ. ನೋಡಿ, ಅದು ಮೊದಲಿಗೆ ಅಪ್ಲೈ ಮಾಡ್ಬೇಕಾಗತ್ತೆ. ನಿಮ್ಮ ಒಂದು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ನಿಮ್ಮ ಒಂದು ರೈತರಿಗೆ ಸಂಬಂಧಪಟ್ಟಂತೆ ಉತ್ತಾರ ಆಗ್ಬೋದು, ಎಫ್ ಐ ಡಿ ಆಗ್ಬೋದು, ಎಲ್ಲ ಹಾಕಿಕೊಂಡು ಅದನ್ನ ಅಪ್ಲೈ ಮಾಡ್ಬೇಕಾಗತ್ತೆ. ಆಮೇಲೆ ಸರ್ಕಾರದಲ್ಲಿ ಏನಾದರೂ ಕರೆಕ್ಟಾಗಿ ನಿಮ್ಮ ಹೊಲದ ಉತ್ತಾರ ಆಗ್ಬೋದು ಎಲ್ಲ ಸರಿ ಇತ್ತಂದ್ರೆ ಆ ಒಂದು ಕಾರ್ಡನ್ನು ಕೊಡ್ತಾರೆ. ಅರ್ಹತೆ ಇತ್ತಂದ್ರೆ ಕಾರ್ಡನ್ನು ಕೊಡ್ತಾರೆ, ಇಲ್ಲಾಂದ್ರೆ ಕಾರ್ಡ ಕೊಡೋದಿಲ್ಲ. ಈ ರೀತಿಯಾಗಿ ಬಂದಿದೆ ಹೊಸ ರೂಲ್ಸು. ಈಗ ಅರ್ಜಿಗಳು ಕೂಡ ಪ್ರಾರಂಭ ಮಾಡ್ತಿದ್ದಾರೆ. ಕೆಲವು ದಿನ ವೇಟ್ ಮಾಡಿ, ಆ ಒಂದು ಅರ್ಜಿ ಪ್ರಾರಂಭ ಆದಮೇಲೆ ನಿಮಗೆ ತಿಳಿಸ್ಕೊಡ್ತೇನೆ ನಮ್ಮ ಒಂದು Instagram ದಲ್ಲಿ, ಅಲ್ಲಿ ಕೂಡ ಫಾಲೋ ಮಾಡ್ಕೋಬೋದು. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ಲಿ ಕಮೆಂಟ್ ಮಾಡಿ. ಇಷ್ಟು ಸ್ನೇಹಿತರೆ ಇದ್ರ ಬಗ್ಗೆ ಮಾಹಿತಿ. ಈ ಒಂದು ಪಿ ಎಂ ಕಿಸಾನ್ ಯೋಜನೆ ಹತ್ತೊಂಬತ್ತನೇ ಕಂತು ಬರ್ಬೇಕಂದ್ರೆ ಕಡ್ಡಾಯವಾಗಿ ನಿಮ್ಮ ಹತ್ರ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಕಾರ್ಡ್ ಬೇಕಾಗತ್ತೆ.